Hello friends, welcome back to my channel. ನಾನು ಈ ದೀಪಾವಳಿಯಲ್ಲಿ ಯಾವ ರೀತಿ ಕಜ್ಜಾಯ ಪಾಕ ತೆಗೆದು ಕಜ್ಜಾಯನ ಮಾಡಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ನೀವು ಈ ರೀತಿಯಾಗಿ ಮಾಡಿದ್ರೆ ಕಜ್ಜಾಯ ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ ಮತ್ತು ಟೇಸ್ಟಿಯಾಗಿ ಕೂಡ ಇದೆ. ನಾನು ಯಾವ್ಯಾವ ಪದಾರ್ಥನ ಹಾಕಿದ್ದೆ ಅಂತೇಳಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿ ಏನಾದರೂ ಮಾಡಿದ್ರೆ ನಿಮಗೆ ಕಜ್ಜಾಯ ಮೇಲೆ ನೋಡೋದಕ್ಕೆ ಗರ್ಗರಿಯಾಗಿರುತ್ತೆ, ಒಳಗಡೆ ಅಂತೂ ಅಷ್ಟೇ ಮೃದುವಾಗಿರುತ್ತೆ, ತಿಂತಾಯಿದ್ರೆ ತಿನ್ನಬೇಕು ಅನಿಸುತ್ತೆ. ನೋಡಿ, ನಾನು ಈ ಗ್ಲಾಸಲ್ಲಿ 6 ಗ್ಲಾಸ್ ಆಗೋಷ್ಟು ನಾನು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಅಥವಾ ನೀವು ದೋಸೆ ಇಡ್ಲಿ ಮಾಡ್ತಾರಲ್ಲ ಆ ಅಕ್ಕಿ ಕೂಡ ತಗೊಂಡು ಮಾಡ್ಬೋದು. ಇವೆರಡು ಅಕ್ಕಿಯಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ ಅಂತೇಳಿ ನಾನು ಈ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಒಂದು 4ರಿಂದ 5 ಸಲ ತೊಳೆದಿಟ್ಕೊಳ್ಳೋಣ. ಕಜ್ಜಾಯ ಹಬ್ಬ ಬಂದಾಗೆ ನಾವು ಕಜ್ಜಾಯ ಮಾಡಬೇಕು ಅಂತೇನಿಲ್ಲ, ನಾವು ಯಾವಾಗ ಬೇಕಾದ್ರೂ ಇದನ್ನು ಮಾಡಿ ತಿನ್ಬೋದು. ಹಾಗೆಯೇ ನಾವು ಇದನ್ನು ಪಾಕ ತೆಗಿಬೇಕಾದ್ರೆ ಯಾವ ರೀತಿ ಟಿಪ್ಸ್ ಫಾಲೋ ಮಾಡಬೇಕು ಅಂತ ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ನೈಟು 9ರಿಂದ 10 ಗಂಟೆಗಳ ಕಾಲ ನೆಂದಿದೆ. ಈಗ ನೆಂದಿರುವಂಥ ಅಕ್ಕಿನ ನಾನೀಗ ಚೆನ್ನಾಗಿ ಇನ್ನೊಂದು ಸಲ ವಾಶ್ ಮಾಡಿಬಿಟ್ಟು ನೀರನ್ನ ಬಗ್ಸಿಟ್ಕೊಳ್ತಾಯಿದ್ದೀನಿ. ನೀರು ಇಲ್ಲದೆ ಇರೋ ಥರನೇ ನಾವು ಬಗ್ಸಿಟ್ಕೊಂಡು ಅದನ್ನು ನಾವು ಆರಾಕಬೇಕಾಗುತ್ತೆ. ಒಂದು ಕಾಟನ್ ಬಟ್ಟೆ ಮೇಲೆ ಅಥವಾ ಪಂಚೆ ಬಟ್ಟೆ ಮೇಲೆ ಈ ರೀತಿಯಾಗಿ ಹರಡಬೇಕು, ಒಳಗಡೆನೇ ಆರಾಕಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಸಿಲಲ್ಲೆಲ್ಲೂ ಇದನ್ನು ಅಕ್ಕಿ ಒಣಗಾಕಬಾರ್ದು. ಮತ್ತು ನಾವು ಫ್ಯಾನ್ ಕೆಳಗಡೆ ಹಾಕ್ತಿರಿದ್ರೆ ಒಂದು 15ರಿಂದ 20 ನಿಮಿಷದಲ್ಲೇ ಆರಿಬಿಡುತ್ತೆ. 15 ನಿಮಿಷ ಆದರೆ ಸಾಕಾಗುತ್ತೆ. ಈಗ ನೋಡ್ತಾ ಇದ್ದೀರಾ, ಈಗ ಅಕ್ಕಿ ಯಾವ ರೀತಿ ಆರಿದೆ ಅಂದರೆ ನಾವು ಕೈಯಲ್ಲಿ ಎತ್ತಿಟ್ಕೊಂಡಾಗ ಅದು ತ್ಯಾವ ಕೈಗೆ ಅಂಟಬೇಕು. ಸ್ವಲ್ಪ ತೇವಾಂಶ ಇದ್ದಾಗೇ ನಾನು ಮಿಷಿನ್ಗೆ ಹೋಗಿ ಆಡಿಸ್ಕೊಂಬಂದಿದ್ದೆ, ಅಥವಾ ನೀವು ಮಿಕ್ಸಿಯಲ್ಲಿ ಕೂಡ ಆಡಿಸ್ಕೊಬೋದು. ಹಾಗೆಯೇ ನಾವು ಒಂದು ಸಲ ಜರಡೆ ಇಟ್ಕೊಬೇಕಾಗುತ್ತೆ. ಕಜ್ಜಾಯ ಚೆನ್ನಾಗಿ ಬರಬೇಕು ಅಥವಾ ಪಾಕ ಗಟ್ಟಿಯಾಗಬಾರ್ದು ಅಂದರೆ ನಾವು ಹಸಿಟ್ಟು ಆಡಿಸ್ಕೊಂಬಂದಿದ ತಕ್ಷಣವೇ ಪಾಕ ತೆಗೆದ್ಬಿಡ್ಬೇಕಾಗುತ್ತೆ. ನಾವು ಆರ್ಲಿಕ್ಕೆ ಬಿಟ್ಟರೆ ಪಾಕ ಗಟ್ಟಿಯಾಗಿ ಮತ್ತು ಕಜ್ಜಾಯ ಕೂಡ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಆಡಿಸ್ಕೊಂಬಂದಿದ ತಕ್ಷಣವೇ ಪಾಕ ತೆಗಿಬೇಕಾಗುತ್ತೆ. ನಾನಿಲ್ಲಿ 6 ಗ್ಲಾಸ್ ಆಗೋಷ್ಟು ಅಕ್ಕಿ ಹಾಕ್ಕೊಂಡಿದ್ದೆ. ಇಲ್ಲಿ 4 ಗ್ಲಾಸ್ ಆಗೋಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ 2 ಗ್ಲಾಸ್ ಕಮ್ಮಿನೇ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಒಂದು ಚಿಕ್ಕ ಗ್ಲಾಸಲ್ಲಿ 1 ಗ್ಲಾಸ್ ಹಾಕ್ಕೊಂಡ್ರೆ, ಅಂದರೆ 100 ml ಹಾಕ್ಕೊಂಡ್ರೆ ಸಾಕಾಗುತ್ತೆ ಇಷ್ಟು ಬೆಲ್ಲಕ್ಕೆ. ಹಾಗೆ ತಿರುಗಿಸ್ಕೊಡ್ತಾ ಇರಬೇಕು. ಪಾಕ ಚೆನ್ನಾಗಿ ಬಂದಿದೆಯಾ ಅಥವಾ ಗಟ್ಟಿಯಾಗಿದೆಯಾ, ನಮಗೆ ಪಾಕ ಹದವಾಗಿ ಬಂದಿದೆಯಾ ಅಂತ ನೋಡಬೇಕು ಅಂದರೆ ಈ ರೀತಿಯಾಗಿ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ನೋಡಬೇಕಾಗುತ್ತೆ. ಆಗ ನೋಡಿದಾಗ ನಮಗೆ ಪಾಕ ಹರ್ಕೊಂಡು ಹೋಗ್ಬಾರ್ದು ನೀರಿನ ಜೊತೆ. ಈ ರೀತಿಯಾಗಿ ಕೈಗೆ ಅಂಟಬೇಕು ಗಟ್ಟಿಯಾಗಿ, ಆಗ ಪಾಕ ಬಂದಿದೆ ಅಂತೇಳಿ. ಈಗ ಹಸಿಟ್ಟು ಹಾಕ್ಕೊಳ್ಳೋಣ. ಹಸಿಟ್ಟು ಕೈ ಬಿಡ್ದಂಗೆ ಆಡಿಸ್ಬೇಕಾಗುತ್ತೆ. ಅಂದರೆ ಪಾಕನ ನಾವು ಹೀಗೆ ತಿರುಗಿಸ್ಕೊಡ್ತಾ ಇರಬೇಕು. ಇದು ಅಕ್ಕಿ ಹಸಿಟ್ಟಾಗಿರೋದ್ರಿಂದ ಬೇಗನೆ ತಳ ಅಂಟ್ಬಿಡುತ್ತೆ.
ಇದೇ ರೀತಿಯಾಗಿ ಒಂದೊಂದೇ ಕಪ್ ಹಾಕ್ಕೊಂಡು ನಾನು ತಿರುಗಿಸ್ಕೊಡ್ತಾ ಇದ್ದೀನಿ. ಗಂಟು ಇಲ್ದಿರ ನಾವು ಸುತ್ತಲೂ ಅಷ್ಟೇ ತಿರುಗಿಸ್ಕೊಡ್ಬೇಕಾಗುತ್ತೆ. ಹಾಗೆ ನಾವು ಸ್ವಲ್ಪ ಕ್ವಾಂಟಿಟಿ ಏನಾದರೂ ಜಾಸ್ತಿ ಇದ್ದರೆ, ಅಂದರೆ ಒಂದು 2 ಸೇರು 3 ಸೇರು 5 ಸೇರು ಹಾಗೆಲ್ಲ ಹಾಕಂಗಿದ್ರೆ ಆಗ ನಾವು ಒಬ್ಬರೇ ಮಾಡೋಕ್ಕಾಗೋದಿಲ್ಲ, ಒಬ್ಬರ ಸಹಾಯದಿಂದ ಕೂಡ ನಾವು ಮಾಡಬೇಕಾಗುತ್ತೆ. ಕಜ್ಜಾಯ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಬೆಲ್ಲ ಕಡಿಮೆ ಹಾಕ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಸ್ವಲ್ಪ ಹಸಿಟ್ಟು ಮಿಕ್ಕಿದ್ರೂ ಪರವಾಗಿಲ್ಲ, ಆದರೆ ನಮಗೆ ಸಾಕಾಗಲಿಲ್ಲ ಅಂದರೆ ಬೇರೆ ಹಸಿಟ್ಟೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. 1.5 ಸೇರು ಅಕ್ಕಿ ತೊಗೊಂಡಿದ್ದೆ, ಅದಕ್ಕೆ 1 ಸೇರಿನ ಅಳತೆಯಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೆ. ಈಗ ಕರೆಕ್ಟಾಗಿ ಬರ್ತಾಯಿದೆ ಅಂತ ಹೇಳ್ಬೋದು ಪಾಕ. ಹಾಗೆ ಪಾಕ ಬರ್ತಿದ್ದಂಗೆ ನಾನು 1 ಕಪ್ಪಾಗೋಷ್ಟು ನಾನು ಗಸಗಸೆ ಹಾಕ್ಕೊಂಡಿದ್ದೆ, ಅಂದರೆ 50 ಗ್ರಾಮ್ ಆಗೋಷ್ಟು. ಗಸಗಸೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಎಳ್ಳು ಕೂಡ ಹಾಕ್ಕೊಬೋದು ಇದ್ರ ಜೊತೆಗೆ. ಕೆಲವೊಬ್ಬರು ಚಿರೋಟಿ ರವೆ ಕೂಡ ಹಾಕ್ಕೊಳ್ತಾರೆ, ನಾನಿಲ್ಲಿ ಚಿರೋಟಿ ರವೆ ಹಾಕ್ಕೊಳ್ಳಿಲ್ಲ. ಹಾಗೆಯೇ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ 1 ಕಪ್ ಆಗೋಷ್ಟು. ಒಣಕೊಬ್ಬರಿ ಅಂತೂ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಒಣಕೊಬ್ಬರಿ ಕೂಡ ಈ ಸಲ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಈಗ ಪಾಕ ಚೆನ್ನಾಗಿ ಬಂದಿದೆ. ಇಷ್ಟಿದ್ದಾಗೇ ನಾವು ಸ್ಟವ್ ಆಫ್ ಮಾಡಬೇಕಾಗುತ್ತೆ. ಒಂದು ವೇಳೆ ಪಾಕ ಬಂದಿಲ್ಲ ಅಂತೇಳಿ ನಾವೇನಾದರೂ ಹಸಿಟ್ಟು ಹಾಕ್ಕೊಂಬಿಟ್ರೆ ಮತ್ತೆ ಗಟ್ಟಿಯಾಗುತ್ತೆ. ಈ ಹದ ಇದ್ದಾಗೇ ನಾನು ಸ್ಟವ್ ಆಫ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ 3ರಿಂದ 4 ಅವರ್ ಬಿಟ್ಟು ಈಗ ನಾನು ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕಜ್ಜಾಯ ಮಾಡೋದಕ್ಕೆ ಈಗ ಕರೆಕ್ಟಾಗಿದೆ. ನೋಡ್ತಾ ಇರ್ಬೋದು, ಹಸಿಟ್ಟು ಕೂಡ 1 ಕಪ್ಪಾಗಷ್ಟು ಮಾತ್ರ ಮಿಕ್ಕಿದೆ, ಜಾಸ್ತಿ ಏನು ಮಿಕ್ಕಿಲ್ಲ. ಹಾಗಾಗಿ ನಾವು ಅಷ್ಟಿದ್ದಾಗೇ ಆಫ್ ಮಾಡಬೇಕಾಗುತ್ತೆ, ಯಾಕಂದರೆ ಸ್ವಲ್ಪ ಹಸಿಟ್ಟು ಮಿಕ್ಕಿದ್ರೂ ಪರವಾಗಿಲ್ಲ. ಈಗ ನಾನು ಇಲ್ಲಿ 2 ನಿಂಬೆಹಣ್ಣು ಗಾತ್ರ ಆಗೋಷ್ಟು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗೇನು ಮಾಡೋದು ಬೇಕಾಗಲ್ಲ, ಯಾವುದಾದ್ರೂ ಫಂಕ್ಷನಲ್ಲಿ ಆ ಥರ ಟೈಮಲ್ಲಿ ಬೇಕಾದರೆ ಮಾಡಿ ಇಟ್ಕೊಬೋದು. ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈ ಕಡೆ ಅದೇ ಎಣ್ಣೆ ಕವರಲ್ಲಿ ನಾನೀಗ ಉಂಡೆ ಇಟ್ಕೊಂಡು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ, ಕೈಯಲ್ಲಾದರೆ ಹಾಗೆ ತಟ್ಬೋದು, ಲೈಟಾಗಿ ಪ್ರೆಸ್ ಮಾಡಿದ್ರೆ ಸಾಕಾಗುತ್ತೆ. ಇದೇ ರೀತಿಯಾಗಿ ಎಲ್ಲ ಉಂಡೆಗಳನ್ನು ಪ್ರೆಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಹಾಗೆಯೇ ನಾವು ತಟ್ಟೆಯಲ್ಲಿ ಕೂಡ ಮಾಡ್ಬೋದು ಉಂಡೆ ಇಟ್ಕೊಂಡು. ಹಾಗೆ ಇಲ್ಲಿ ನಾನು ಎಳ್ಳು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಎಳ್ಳು ಅದಕ್ಕೆ ಹಾಕಿಲ್ಲ, ಕೆಲವೊಬ್ಬರು ಪಾಕಕ್ಕೆ ಎಳ್ಳು ಹಾಕ್ತಾರೆ, ನಾನು ಎಳ್ಳು ಯಾಕೆ ಹಾಕಿಲ್ಲ ಅಂದರೆ ಕೆಲವೊಬ್ಬರು ತಿನ್ನೋದಿಲ್ಲ ನೋಡಿ. ಹಾಗಾಗಿ ನಾವು ಈ ರೀತಿಯಾಗಿ ಉಂಡೆನ ನಾವು ಎಳ್ಳಲ್ಲೇ ಹಾಕಿದ್ರೆ ಅದು ಕೂಡ ಚೆನ್ನಾಗಿಯೇ ಬರುತ್ತೆ. ಹಾಗಾಗಿ ನಾನು ಎಳ್ಳಲ್ಲೇ ಹಾಕ್ಬಿಟ್ಟು ಉಂಡೆನ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಣ್ಣೆ ಕಾದಿದೆ, ಅದಕ್ಕೆ ಒಂದೊಂದಾಗಿಯೇ ಕಜ್ಜಾಯ ಹಾಕಿ ಎತ್ತಿಟ್ಕೊಳ್ಳೋಣ. ಯಾವಾಗಲೂ ಅಷ್ಟೇ ಹೈ ಫ್ಲೇಮಲ್ಲಿಟ್ಟು ನಾವು ಎಣ್ಣೆನ ಕಾಯಿಸ್ಬಾರ್ದು, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಯಾಕಂದರೆ ಎಣ್ಣೆ ಕಾದಿರುತ್ತೆ ಮತ್ತು ಕಜ್ಜಾಯ ಮೇಲೆ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದಾಗಿ ಎತ್ತಿಟ್ಕೊಳ್ಳೋಣ. ಒಂದು ವೇಳೆ ನೀವೇನಾದರೂ ಎಣ್ಣೆಯಲ್ಲಿ ಬಿಡೋದಕ್ಕೆ ಕಷ್ಟ ಅನಿಸಿದ್ರೆ ಅಥವಾ ಫಸ್ಟ್ ಟೈಮ್ ಬಿಡ್ತಾ ಇದ್ದೀರಾ ಅನಿಸಿದ್ರೆ ನಿಮಗೇನಾದ್ರೂ ಈ ರೀತಿಯಾಗಿ ಜಾಲರಿ ಸಹಾಯದಿಂದ ಮಾಡಿ, ಆವಾಗ ಸುಲಭವಾಗಿ ನಾವು ತೆಗಿಬೋದು. ಹಾಗೆ ಎಣ್ಣೆನ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಬೇಕಾಗುತ್ತೆ, ಕಜ್ಜಾಯದಲ್ಲಿ ಎಣ್ಣೆ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡ್ತಾ ಇದ್ದೀರಾ, ಮೇಲೆ ಅಂತೂ ತುಂಬ ಗರ್ಗರಿಯಾಗಿದ್ದು ಒಳಗಡೆ ಅಷ್ಟೇ ಸ್ಮೂತಾಗಿರುತ್ತೆ. ತಿನ್ಲಿಕ್ಕಂತೂ ಒಂದು ತಿಂದರೆ ಇನ್ನೊಂದು ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿ ಬಂದಿದೆ.
ಒಂದ್ಸಲ ಟ್ರೈ ಮಾಡಿ, ಖಂಡಿತ ಕೂಡ ನಿಮಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.